ಶಿರಾ ತಾಲೂಕಿನ ಬರಗೂರು ಗ್ರಾಮದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ನಡೆಯಿತು. ಹಲವು ಮುಖಂಡರು ಭಾಗಿಯಾಗಿದ್ದರು. ತುಮಕೂರು ಸಿದ್ಧಗಂಗಾ ಮಠದಲ್ಲಿ ದನಗಳ ಜಾತ್ರೆ ಆರಂಭವಾಗಿದ್ದು, ನಾಡಿನ ಹಲವು ಭಾಗಗಳಿಂದ ದನಗಳು ಬರುತ್ತಿವೆ. ವಿಬಿಜಿ ರಾಮ್ಜಿ ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಂಡಲ ಜನಜಾಗೃತಿ ಮೂಡಿಸಿದರು. ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಸಂಬಂಧ ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶಾಸಕ ಸುರೇಶ್ ಬಾಬು, ತಹಶೀಲ್ದಾರ್ ಇಒ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಯಿತು. ರೈತರು ಮತ್ತು ಸಾರ್ವಜನಿಕರ ಅನುಕೂಲಕ್ಕಾಗಿ ಆಯೋಜಿಸಲಾಗಿರುವ ಜನಸಂಪರ್ಕ ಸಭೆ 100ನೇ ದಿನಕ್ಕೆ ಕಾಲಿಡುತ್ತಿರುವ ಹಿನ್ನೆಲೆಯಲ್ಲಿ ಈ ಪೂರ್ವಭಾವಿ ಸಭೆ ನಡೆಯಿತು. ಕೊರಟಗೆರೆ ತಾಲೂಕಿನ ಲಿಂಗಾಪುರದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿಯಿಂದ ಗ್ರಾಮ ದೇವತೆ ಶ್ರೀ ಮಾರಮ್ಮ ದೇವಿಯ ಉತ್ಸವ ಮೂರ್ತಿ ಪ್ರತಿಷ್ಠಾಪನಾ ಧಾರ್ಮಿಕ ಕಾರ್ಯಕ್ರಮವನ್ನ ಎಲೆರಾಂಪುರ ಮಠದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಉದ್ಘಾಟಿಸಿದರು. ತಿಪಟೂರು ತಾಲೂಕು ಬಿ ಹೊಸೂರು ಗ್ರಾಮದಲ್ಲಿ ರಮೇಶಪ್ಪ ಎಂಬುವವರಿಗೆ ಸೇರಿದ ಸುಮಾರು 300 ಪೆಂಡಿ ಜಾನುವಾರು ತಿನ್ನುವ ಹುಲ್ಲು ಮತ್ತು 8 ಮಾರು ಹುಲ್ಲಿನ ಬಡುವೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ.
ನಿಮ್ಮ ಗುಬ್ಬಿಯ ದೇವಿ ಎಲೆಕ್ಟ್ರೋವರ್ಲ್ಡ್ನಲ್ಲಿ ಬಿಗ್ ಆಫರ್.
ಗುಬ್ಬಿ ತಾಲೂಕಿನ ಜನರ ನಂಬಿಕೆಗೆ ಪಾತ್ರವಾಗಿರುವ ದೇವಿ ಎಲೆಕ್ಟ್ರೋವರ್ಲ್ಡ್ ಇದೇ ಶುಕ್ರವಾರ 6ನೇ ತಾರೀಕು ನಮ್ಮ ಗುಬ್ಬಿ ದೇವಿ ಎಲೆಕ್ಟ್ರೋವರ್ಲ್ಡ್ಗೆ ಭೇಟಿ ನೀಡಿ ಮತ್ತು ಅದ್ಭುತ ಆಫರ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ವಾರ್ಷಿಕೋತ್ಸವದ ಅಮೋಘ ಆಫರ್ ನಿಮಗಾಗಿ. 43 ಇಂಚಿನ ಸ್ಮಾರ್ಟ್ ಟಿವಿ 35,940 ರೂಪಾಯಿಯ ಟಿವಿ ಇದೀಗ ನಿಮಗೆ 14,990 ರೂಪಾಯಿಗಳಿಗೆ ಮಾತ್ರ. ಕೇವಲ 5 ಗ್ರಾಹಕರಿಗೆ ಮಾತ್ರ ಈ ಆಫರ್, ಕೇವಲ ಒಂದು ದಿನ ಮಾತ್ರ. ಹೈಯರ್ ಸಿಂಗಲ್ ಡೋರ್ ಫ್ರಿಡ್ಜ್ ಕೇವಲ ನಿಮಗೆ 13,990 ರೂಪಾಯಿಗಳಿಗೆ ಮಾತ್ರ. ಕೇವಲ 5 ಗ್ರಾಹಕರಿಗೆ ಮಾತ್ರ ಈ ಆಫರ್, ಕೇವಲ ಒಂದು ದಿನ ಮಾತ್ರ ಲಭ್ಯ.
ಪ್ರೆಸ್ಟೀಜ್ ಮಿಕ್ಸರ್ ಗ್ರೈಂಡರ್ ಕೇವಲ 1990 ರೂಪಾಯಿಗಳಿಗೆ ನಿಮಗೆ ಸಿಗ್ತಾ ಇದೆ. ಈ ಆಫರ್ ಕೇವಲ ಒಂದು ದಿನ ಮಾತ್ರ, ಕೇವಲ 20 ಗ್ರಾಹಕರಿಗೆ ಮಾತ್ರ. Judge by Prestige gas stove ಕೇವಲ 2490 ರೂಪಾಯಿಗಳಿಗೆ ನಿಮಗೆ ಸಿಗ್ತಾ ಇದೆ. ಈ ಆಫರ್ ಕೇವಲ ಒಂದು ದಿನ ಮಾತ್ರ, ಕೇವಲ 10 ಗ್ರಾಹಕರಿಗೆ ಮಾತ್ರ.
ಯಾವುದೇ ಮೊಬೈಲ್ ಖರೀದಿ ಮಾಡಿದಲ್ಲಿ ಉಚಿತ ಉಡುಗೊರೆ ನಿಮಗಾಗಿ.
ಮೊದಲು ಬಂದವರಿಗೆ ಮೊದಲ ಆದ್ಯತೆ.
Chalukya News, ಜನರಿಗೋಸ್ಕರ.